ಮಾತಾ ಕಿ ವಂದೇ ವಂದೇ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜ್ ಗುರು ಕಿ, ಗೋ ಮಾತಾ ಕಿ ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್. ಮೊದಲನೇದಾಗಿ ಹಿಂದೂ ಮಹಾಗಣಪತಿಯ ಜೇರಟಗಿಯ ಗಣೇಶ ವಿಸರ್ಜನೆ ಮತ್ತು ಈ ಬೃಹತ್ ಶೋಭಾಯಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿದ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲು ಆಗಮಿಸಿದ ಕೇದಾರ ಸ್ವಾಮಿಗಳಿಗೆ ಶಿರಸಾಷ್ಟಾಂಗ ಹಾಕುತ್ತಾ ಮತ್ತು ನಮ್ಮ ಭಾಗದ ಬಿಜೆಪಿಯ ಗ್ರಾಮೀಣ ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ನಮ್ಮ ನಾಯಕರಾದಂತಹ ಶಿವರಾಜ್ ಗೌಡ ಅವರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಸಂಕಾಲಿ ಸಾಹೇಬರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಮತ್ತು ಈ ವೇದಿಕೆ ಮೇಲಿರುವಂತಹ ಎಲ್ಲ ಶ್ರೀ ಸಾಹೇಬರು ಕೂಡ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಮತ್ತು ಈ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ನೆಚ್ಚಿನ ಇದನ್ನೆಲ್ಲ ಒಗ್ಗಟ್ಟಿಸ್ಬೇಕಂತೇಳಿ ದುಡಿದಂತ ನನ್ನ ನೆಚ್ಚಿನ ಯುವಕರಿಗೆ ಕೂಡ ನನ್ನ ಧನ್ಯವಾದ ತಿಳಿಸ್ತೀನಿ. ಜೇರಟಗಿ ಅಂದ್ರೆ ಕೇಸರಿಗೆ ಆಗಿದೆ. ಇದನ್ನೆಲ್ಲ ಮಾಡಬೇಕಾದ್ರೆ ನಮ್ಮ ಯುವಕರ ಪರಿಶ್ರಮ, ರಾತ್ರಿವರೆಗಿನ ಕೆಲಸ ಮಾಡಿದಂತ ನನ್ನೆಲ್ಲ ನೆಚ್ಚಿನ ಜೇರಟಗಿ ಯುವಕರಿಗೆ ಕೂಡ ನಾನು ಹರ್ಷ ಪಡ್ತೀನಿ. ನನಗೆ ಮುಖ್ಯ ಬೇಕಾಗಿದ್ದು ನನ್ನ ಯುವಕರು, ನನ್ನ ಹಿಂದೂ ಯುವಕರು, ಅವರಿಗೆ ಕೂಡ ನನ್ನೆಲ್ಲ ಧನ್ಯವಾದ ತಿಳಿಸ್ತೀನಿ. ಬಹುಶಃ ಈಗ ಈ ಕಾರ್ಯಕ್ರಮ ಬಹಳಷ್ಟು ಸಮಯ ಆಗಿದೆ, ಆದ್ರೂ ಕೂಡ ನಾನು ಒಂದು ಮಾತು ಹೇಳ್ತೀನಿ. ಒಂದು ಮಾತನ್ನ ಹೇಳಿ ನಮ್ಮ ನಾಯಕರಾದಂತ ಶಿವರಾಜ್ಗಳು ಕೂಡ ಶಿವರಾಜ್ ಗೌಡರು ಮಾತಾಡ್ತಾರೆ. ನೋಡಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬಂದಿದೆ. ಇವತ್ತು ನೋಡ್ಬೋದು, ಆಂದೋಲನ ಶ್ರೀಗಳನ್ನ ಬರಬಾರ್ದು ಹೇಳ್ತಾರೆ, ಪ್ರಮೋದ್ ಮುತಾಲಿಕ್ ಅವರನ್ನು ಬರಬಾರ್ದು ಹೇಳ್ತಾರೆ, ಮತ್ತು ಬಸನಗೌಡ ಪಾಟೀಲ್ ಕೂಡ ಅವರನ್ನು ಬರಬಾರ್ದು ಅಂತೇಳಿ ಅವರನ್ನ ನಿಷೇಧ ಮಾಡುವಂತ ಷಂಡ ಸರ್ಕಾರಕ್ಕೆ ನಾವೆಲ್ಲ ಧಿಕ್ಕಾರ ಇರಬೇಕು. ಇವತ್ ಇವತ್ತು ಹಿಂದೂಗಳ ಒಗ್ಗಟ್ಟು ಜೇರಟಗಿ ಏನಾಗ್ತದಪ್ಪ ಅಂದ್ರೆ, ಮುಂದಿನ ದಿನಗಳಲ್ಲಿ ಯುವಕರು ಒಗ್ಗಟ್ಟಾಗ್ಬಾರ್ದು, ಹಿಂದೂಗಳು ಒಗ್ಗಟ್ಟಾಗ್ಬಾರ್ದು ಅಂತೇಳಿ ಈ ದುಷ್ಟ ನಾಲಾಯಕ ಸರ್ಕಾರ ಇವತ್ತೆಲ್ಲ ಈ ರೀತಿಯಾಗಿ ಜೇರಟಗಿಲಿ ಮಾಡ್ತಿದೆ. ಬಹುಶಃ ಅವರಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ನೀವೇನಾದ್ರೂ ನಿಮ್ಮ ಮನಸ್ಸಲ್ಲಿ ನಿಮ್ಮ ತಲೆಯಲ್ಲಿ ಏನಾದ್ರೂ ಇದ್ರೆ ಇವತ್ತು ಹೇಳ್ತೀನಿ, ಮುಂದೆ ನಾವು ಪ್ರತಿ ವರ್ಷ ಕೂಡ ಹಿಂದೂ ಮಹಾಗಣಪತಿಯನ್ನ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇನೆ, ಭರವಸೆ ಕೊಡ್ತೀನಿ. ನಮಗೆ ನಮಗೆ ಶಿವಾಜಿ ಮಹಾರಾಜರ ಆಶೀರ್ವಾದ, ನಮಗೆ ಗೋಮಾತೆಯ ಆಶೀರ್ವಾದ ಇದೆ, ನಮಗೆ ಶ್ರೀರಾಮನ ಆಶೀರ್ವಾದ ಇದೆ.